BJP ಒಳಗೆ ಭಾಳ ಮತ್ತಷ್ಟು ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ.
BJPಯಲ್ಲೂ ಸಾಕಷ್ಟು ಗೊಂದಲ ಇದೆ, ರೆಡ್ಡಿ ರಾಮುಲು ಎಲ್ಲರದಿಂದ, ಅತ್ಲಾಗಿ congressನಲ್ಲೂ ಸಾಕಷ್ಟು ಗೊಂದಲಗಳಿದೆ. ನೋಡೋಣ, ಈ ಗೊಂದಲ ರಾಜಕಾರಣ ಕರ್ನಾಟಕ ರಾಜ್ಯವೇ ಇವತ್ತು ರಾಜಕಾರಣದಲ್ಲಿ ಗೊಂದಲ ಇದೆ. ಗೊಂದಲ ಇರೋಂಥ ಸಂದರ್ಭದಲ್ಲಿ ಯಾರ್ಯಾರು congress ಕಟ್ಟಿದ್ರೋ ಅವರಿಗೆಲ್ಲರೂ congressನಲ್ಲಿ ನೋವಾಗಿದೆ. ಭಾರತೀಯ ಜನತಾ ಪಾರ್ಟಿ ಪ್ರತಿ ಜಿಲ್ಲೆಯ ಪ್ರಮುಖ ಕಾರ್ಯಕರ್ತನಲ್ಲಿ ನಾವು ನೋವು ತೋಡ್ಕೊಳ್ಳೋಕ್ಕೆ ಜಾಗ ಇಲ್ಲ ಅಂಥ ಒಂದು ಪರಿಸ್ಥಿತಿ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇದೆ. ಇದು ಸರಿ ಹೋಗಬೇಕು, ಯಾಕಂದರೆ ಅನೇಕ ವರ್ಷಗಳಿಂದ ಅನೇಕರು ತಪಸ್ಸು ಮಾಡಿ ಕಟ್ಟಿರೋಂಥ ಪಕ್ಷ ಇದು. ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿಯವರು, ಪಂಡಿತ್ ದೀನದಯಾಳ್ ಉಪಾಧ್ಯಾಯರು, ಅವರೆಲ್ಲರ ಹೆಸರನ್ನ ನಾವು ಕೇಳ್ತೀವಿ, ಅವರೆಲ್ಲರದ್ದು ಬಲಿದಾನ ಆಯಿತು.
ಅಲ್ಲ ಸರ್, ಸಮರ್ಥ ವಿಪಕ್ಷ ಆಗ್ಬೇಕಾಗಿತ್ತಂತ,
ಆದರೆ ಇವತ್ತಿನ ಪರಿಸ್ಥಿತಿ, ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಪರಿಸ್ಥಿತಿ ನೋಡಿದ್ರೆ ಇದು ಸದ್ಯಕ್ಕೆ ಸರಿ ಹೋಗುತ್ತೋ ಇಲ್ಲೋ ಅಂತ ಅನುಮಾನ ಆಗುತ್ತೆ. ಆದರೂ ಕೂಡ ಅವರ ಎಲ್ಲರ ತಪಸ್ಸಿಗೆ ಬೆಲೆ ಇದೆ. ಇವತ್ತಿಲ್ಲ ನಾಳೆ ಸರಿ ಹೋಗುತ್ತೆ ಅನ್ನೋಂಥ ವಿಶ್ವಾಸ ನನಗಿದೆ.
ಸಮರ್ಥ ವಿಪಕ್ಷವಾಗಿ ಕೆಲಸ ಮಾಡುವ ಬದಲು ಇದು ಒಳಜಗಳ.
ನಾನು ವಿವರಕ್ಕೆ ಹೋಗಲ್ಲಣ್ಣ, ವಿವರಕ್ಕೆ ರಾಜಕೀಯ ದೃಷ್ಟಿಯಿಂದ ವಿವರಕ್ಕೆ ನಾನು ಹೋಗಲ್ಲ.